ಕನಸಿನಂತಿರೆ ಅದು ನಿಜವೇನು? ಕಣ್ಣ ಮುಂದಿಲ್ಲ.
ಉಂಗುರವೇ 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 ಬಾಲೇ ಬೆರಳುಂಗುರವೇ. ಉಂಗುರವೇ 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 ಬಾಲೇ ಬೆರಳುಂಗುರವೇ ಬಾಲೇ ಬೆರಳುಂಗುರವೇ. ಆ ಸೋಂಕಿನ ನವಿರಿನ ನೆನಹೇ ನಲ್ಲನು ಇತ್ತ ಪ್ರೇಮದ ಕುರುಹೇ. ಆ ಸೋಂಕಿನ ನವಿರಿನ ನೆನಹೆ ನಲ್ಲನು ಇತ್ತ ಪ್ರೇಮದ ಕುರುಹೆ. ಬಾಲೇ ಬೆರಳುಂಗುರವೇ ಬಾಲೇ ಬೆರಳುಂಗುರವೇ ಉಂಗುರವೇ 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 ಬಾಲೇ ಬೆರಳುಂಗುರವೇ ಬಾಲೇ ಬೆರಳುಂಗುರವೇ.
ಅಯ್ಯೋ, ನನ್ನ ಉಂಗ್ರ ಎಲ್ಲೋಯ್ತಪ್ಪ ದೇವ್ರೇ!
ಅರೆ ಅಲ್ಲ, ಬೇಡ ಬೇಡ ಅಂದ್ರು ಈ ಉಂಗುರ ಮತ್ತೆ ಮತ್ತೆ ನನ್ನ ಕೈಗೆ ಬರ್ತದಲ್ಲ. ಇನ್ನೂ ನೆನಪಿನಾಗದೆ, ಆಗುಂಬೆ ಘಟ್ಟದಾಗ ನಡೆದ ಒಂದು ಕೊಲೆ ಸುಲಿಗೆಲಿ ದಕ್ಕಿದ ಉಂಗುರ ಇದು. ಘಟ್ಟದ ಮೇಲಿನ ತಮ್ಮ ಸಂಪಾದನೆಯನ್ನ ಘಟ್ಟದ ಕೆಳಗಿನ ಊರಿಗೆ ಅಂತ ತಗೊಂಡು ಹೋಗ್ತಾ ಇದ್ದ ದಂಪತಿಗಳನ್ನ ಇರಿದು ಕೊಂದು ದೋಚಿದ ನಗ ನಾಣ್ಯಗಳಲ್ಲಿ ಇದು ಒಂದು. ಬೇಡ ಬೇಡ ಅಂತ ಬಡ್ಕೊಂಡೆ, ಪಾಪಿ ನನ್ನ ಮಕ್ಕಳು ಕೇಳಲಿಲ್ಲ. ಆ ಗಂಡನ್ನ ಇರಿದು ಕೊಂದ್ರು. ಪಾಪ ಆ ಹೆಂಡತಿ ಅಲ್ಲೇ ಹಳ್ಳಕ್ಕೆ ಬಿದ್ದು ಸತ್ಲು. ಆಗ ದೋಚಿದ ಉಂಗುರ, ಆಗ ದೋಚಿದ ನಗ ನಾಣ್ಯಗಳೆಲ್ಲ ಮಂಜಪ್ಪ ಭಟ್ರು ಕೊಟ್ಟಿದ್ರು. ಅಂಥದ್ದನ್ನು ತಗೊಂಡ್ತಾನೆ ಅವರು ಸಾಹುಕಾರರಾಗಿದ್ರು. ಇದನ್ನ ನಾನು ಕಲ್ಲಯ್ಯಗೌಡರು ಕೊಟ್ಟಿದ್ದೆ. ಈಗ ಚಿಂಕ್ರನ್ ಕೈಗೆ ಹೇಗೆ ಬಂತು? ಮತ್ತೆ ಯಾರ್ದಾದ್ರೂ ಕೊಲೆ? ಈ ಉಂಗುರ ಎಲ್ಲಿರುತ್ತೋ ಅಲ್ಲಿ ರಕ್ತಪಾತ ತಪ್ಪಿದ್ದಲ್ಲ.
ಓಯ್ ಸಾಬ್ರೆ, ಎಂತ ಯೋಚನೆ ಮಾಡ್ತಾ ಇದೀಯ? ಅದನ್ನ ಇಟ್ಕೊಂಡು ದುಡ್ಡು ಕೊಡ್ರಿ.
ಏ, ಇದು ಅಸಲಿ ಉಂಗುರ ಅಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ.
ಏನ್ ಸಾಬ್ರೆ, ಅಪ್ಟ ಬಂಗಾರದ್ರ ಅದು.
ಅಸ್ಲಿನೋ ನಕಲಿನೋ ಆಮೇಲೆ ನೋಡೋಣ. ಈಗ ನಿನಗೇನು ಬೇಕೋ ಅದು ತಗೊಂಡೋಗು.
ಸ್ವಲ್ಪ ದುಡ್ಡು ಬೇಕಿತ್ರ.
ದುಡ್ಡಿನ ವಿಷಯ ಆಮೇಲೆ. ಇಲ್ಲಿ ಚೋಟೆ, ಚೋಟೆ, ನಿನಗೇನ್ ಬೇಕೋ ಸದ್ಯ ಕೊಟ್ಟು ಕಳ್ಸು.
100 ರೂಪಾಯಿ ದುಡ್ಡು ಕೊಡ್ರಿ.
ಮಗ ಕಾವೇರಿ ಹೋಲ್ಲ ಮಗ, ಯಾಕೆ ಹೋಗೋದು ನೀನು?
ಏನಿಲ್ಲ ಅಬ್ಬೆ, ಕಣ್ಣ ಗುಡಿ ಬಿತ್ತು.
ಅಂತಕ್ಕನ್ ಹೋಟ್ಲಲ್ಲಿ ಕಾಫಿ ಕುಡಿದ್ಬಿಟ್ರೆ ಹೊಟ್ಟೆ ತುಂಬ್ದಾಗೆ.
ಬೇಗ ಒಳಗೆ ಬಾ,
ಅಂತೂ ಅಂತಕ್ಕನ್ ಮಗಳು ನೋಡ್ಬೇಕು ಮೊದ್ಲು.
ಗೋಳಿ ಮಗ ಅಂತ ಅದಕ್ಕೆ ಬರೋದು. ಮತ್ತೆ ನೋಡಪ್ಪ, ಅಲ್ಲೇ ಕುಂತವಳು ನೋಡು.
ಅಂತಕ್ಕ, ಅಂತಕ್ಕ,
ನಮಗ ಚೋಟ, ಅವನಿಗೆ ಸ್ವಲ್ಪ ಕಾಫಿ ಕೊಡು ಮಗ.
ಚಳಿ ಆಯ್ತಿದೆ ಕಣಯ್ಯ.
ನಮ್ಮ ಅಂತಕ್ಕನ ಮಗಳಿಗೆ ಮದುವೆ ಮಾಡಿದ್ರೆ ಇಷ್ಟೊತ್ತಿಗೆ 3 ಮಕ್ಕಳು ತಾಯಿ ಆಗ್ಬಿಟ್ಟಿರೋಳು.
ಹೌದೌದು, ತೆಳ್ಳಗೆ ಬೆಳ್ಳಗೆ ಹ್ಯಾಂಗಿದ್ದಾಳೆ ನೋಡು. ಚಿಕ್ಕ ಹುಡುಗಿ ಆಗಿದ್ದಾಗ ಲಂಗ ಹಾಕೊಂಡು ಆಟ ಆಡ್ತಿದ್ಲು, ಈಗ್ಲೂ ಹಾಗೆ ಆಡ್ತಾಳೆ.
ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಆಗ ಗೊತ್ತಾಯ್ತದೆ ಅಂತಕ್ಕನಿಗೆ. ಅಲ್ಲ, ಋತುವತಿ ಆದ ಹೆಣ್ಮಗಳನ್ನ ಮದುವೆ ಮಾಡದೆ ಮನೇಲಿ ಮಡಿಕೊಂಡು ಬಹಳ ತಪ್ಪು ಮಾಡ್ತಾಳೆ ಅಂತಕ್ಕ.
ಹಾ,
ಅಂತಕ್ಕ, ಓಯ್ ಅಂತಕ್ಕ, ಕಡ ಬರ್ಕೊಬಿಡೆ, ಬಂದ್ ಕೊಡ್ತೆ.
ಅಂತಕ್ಕ,
ಕಡನ?
ಕಡ.
ಆಯ್ತು ಆಯ್ತು ಆಯ್ತು. ಅಲ್ಲ, ಈ ಹೋದವರು ಬಂದವರು ನೋಡಿದವರು ಕುಳಿತವರು ಎಲ್ಲರೂ ನನ್ನ ಮಗಳ ಬಗ್ಗೆ ಹೀಗೆ ಮಾತನಾಡಿದ್ರೆ ನಾನು ಏನ್ ಮಾಡುವುದು?
ನಡೆಸ್ತಾ ಇದ್ದಾನೆ.
ನಾನು ಹೇಗೆ ನೋಡಿಕೊಳ್ಳಲಿ ನನ್ನ ಮಗಳನ್ನ? ಅಲ್ಲ, ಮೊದಲಿಂದಲೂ ಪರಿಚಯಸರು, ಬಹಳ ಪ್ರೀತಿಯಿಂದ ನಮ್ಮ ಮನೆಗೆ ಬರ್ತಿದ್ದ ಆ ದೇವಯ್ಯಗೌಡ್ರನ್ನ ನಾನು ಮನೆಗೆ ಬರುವುದು ಬೇಡ ಅಂತ ಹೇಳಲಿಕ್ಕೆ ಆಗ್ತದ? ಅಥವಾ ಅವರು ಮನೆಗೆ ಬಂದಾಗ ಪ್ರೀತಿಯಿಂದ ಏನಾರೊಂದು ಉಡುಗೊರೆ ತಂದು ಕೊಟ್ಟಾಗ ಖಡಾಖಂಡಿತ ನೀವ್ ಯಾಕೆ ತಂದ್ರಿ ಅಂತ ನಾನು ಕೇಳುವುದಕ್ಕೆ ಆಗ್ತದೆ ಹೇಳಿ?
ನೀವು ಉಂಗ್ರ ತಗೊಂಡ್ ಬರ್ರಿ.
ಅವಳು ಪ್ರಾಯಕ್ಕೆ ಬಂದ ಹುಡುಗಿ, ಅವಳು ಸಣ್ಣಲ್ಲಿದ್ದಾಗ ಅವಳ ಜೊತೆಗೆ ಆಟ ಆಡ್ತಿದ್ದ ಹುಡುಗರ ಜೊತೆ ಕುಚಾಲು ಕುಚಾಲು ಮಾತಾಡಿದ್ರೆ ನಮಗ ಬೋಡ್ಚಿ ಮಗ ಹಾಗೆಲ್ಲ ಮಾಡಬಾರ್ದು ಅಂತ ನಾನು ಹೇಳ್ಬೋದು. ಆದ್ರೆ ಅವಳು ಕೇಳ್ತಾಳ, ಅವಳು ಸುಮ್ಮನೆ ಇರ್ತಾಳೆ ಹೇಳಿ? ಅವಳು ಪ್ರಾಯಕ್ಕೆ ಬರ್ಲಿಲ್ವಾ? ಅವಳು ಉಪ್ಪು ಖಾರ ತಿಂದ ದೇಹ ಅಲ್ವಾ ಅದು? ನಾನು ಹೇಗೆ ಅವಳನ್ನು ನೋಡಿಕೊಳ್ಳುವುದು ಹೇಳಿ? ಅಣ್ಣಪ್ಪ ದೇವ, ನನ್ನ ಕೂಸಿಗೊಂದು ದಾರಿ ತೋರ್ಸಪ್ಪ. ಅಯ್ಯೋ ದೇವರನ್ನೇ.
ಈ ವಿಷಯ ಮಾತ್ರ ಯಾರಿಗೂ ಗೊತ್ತಾಗ್ಬಾರ್ದ್ರ. ಅಯ್ಯೋ, ಗುಟ್ನಾಗಿರ್ಬೇಕ್ರ.
ಖಂಡಿತ.
ಮಗ ಕಾವೇರಿ, ಇವತ್ತು ಆ ಅನಂತಗಳಿಗೆ ನಾನು ಹೇಳಿ ಕಳಿಸಿದ್ದೇನೆ. ನಮ್ಮ ಸೋದರಳಿ ಇದ್ದಾನಲ್ಲ ಕಿಟ್ಟಯ್ಯ, ಅವನನ್ನು ಬರುವುದಕ್ಕೆ ಹೇಳಿದ್ದೇನೆ. ನೀನ್ ಅವನನ್ನು ಮದುವೆ ಆಗ್ತೀಯ ಮಗ? ಏನಪ್ಪೆ ಆ ಕಿಟ್ಟಯ್ಯನ? ಅವ್ನ್ ಕೊಳಕಲ್ದು ಅವ್ನ್ ಕೊಳಕ್ ಮೈ ನೋಡಿದ್ರೆ ನಾನಂತೂ ಅವನನ್ನ ಮದ್ವೆ ಆಗೋದಿಲ್ಲಪ್ಪ. ನೀವೇನಾದ್ರೂ ಅವ್ನ್ ಮದ್ವೆ ಮಾಡ್ಕೊಂತ ಹಿಂಸೆ ಮಾಡಿದ್ರೆ ಆ ಸ್ಕೂಲ್ ಮನೆ ಬಾವಿಗೆ ಬಿದ್ದು ಸಾಯ್ತೀನಿ ಅಷ್ಟೇ.
ನನ್ನ ಕಂದ, ಹಾಗೆಲ್ಲ ಹೇಳ್ಬೇಡ ನೀನು. ಅದ್ಯಾಕೆ ಸಾಯ್ತೀನಿ ಸಾಯ್ತೀನಿ ಅಂತ ಹೇಳ್ತೀಯ? ನನ್ನ ವಿಷಯ ನಿಂಗೆ ಹೇಗೆ ಗೊತ್ತಾಗ್ತದೆ ಹೇಳು? ನನ್ನ ಕರಳಿನ ನೋವು ನಿನಗೆ ಗೊತ್ತಾಗ್ತದ? ಬೇಡ, ಹೋಗ್ಲಿ ಬಿಡು, ಅಳ್ಬೇಡ ನೀನು, ಅಳ್ಬಾರ್ದು ನೀನು. ಬಾ, ಒಳಗೆ ಕೆಲಸ ಇದೆ, ಬಾ ನಡಿ ಬಾ.
ಉಂಗುರ ತರ ಜವಾಬ್ದಾರಿ ನಿಮ್ದು, ಮಿಕ್ಕದ್ ನಾನು ನೋಡ್ಕೊತೀನಿ.
ಹಂಗೆ ನಮಗೋಸ್ಕರ ನೋಡಿ.
ನೀವ ತಿನ್ನ ವ್ಯವಸ್ಥೆ, ಅದನ್ನ ವ್ಯವಸ್ಥೆ ಮಾಡಿದ್ರೆ ಆಯ್ತು.
ಅದೆಲ್ಲ ನಾವು ಮಾಡ್ತೀವಿ, ಅದು ಒಂದ್ ಸ್ವಲ್ಪ ನಮ್ಮ ಕಡೆ ನೋಡಿ.
ನೋಡ್ತಾನೆ ಇರ್ತೀನಲ್ರ.
ಎಲ್ಲೋಯ್ತಾ ಏನು ಅವಳ ಕೈಲಿ ಕೇಳಿದಾಗೆಲ್ಲ ಏನಾರು ಒಂದೊಂದು ಸಬು ಬೀಳ್ತಾರೆ. ಸೆಟ್ ಹುಡುಗಿರ ಹಣೆ ಬರುವೆ ಹಿಂಗೆ, ಒಬ್ಬನ್ ನಂಬ್ಕೊಂಡು ಬದುಕೋ ಜಾತಿ ಅಲ್ಲ ಇದು. ಅವನು ಹುಡುಗಿಯಾಗಿದ್ದಾಗ ಹಿಂಗೆ ಪುಕಾರಿದ್ದಿತ್ತಲ್ಲ. ಎಲ್ಲಿ ಹೋಗೋದು, ಎಲ್ಲಿ ಹುಡ್ಕೋದು?
ಮಗ ಮಗ ಮಗ, ಅದು ಯಾಕೆ ಮತ್ತೆ ಮತ್ತೆ ಅಳ್ತಿದ್ದಿ ಹೇಳು? ಅವ್ರಿಗೆ ಏನೋ ಕೆಲಸ ಇತ್ತು, ಅದಕ್ಕೆ ಅವ್ರು ಹೋಗಿದ್ದಾರೆ, ಅದಕ್ಕೆ ಕೂಗುತ್ತಾ ಕೂರುದಾ? ಕೇಳಿದಲ್ಲ, ಬಾ ನೀನು, ಕರೆಯುವುದು ಹೋಗುದು, ಇದೇ ಕೆಲಸ ಆಯ್ತು ನನಗೆ.
ಕಾವೇರಕ್ಕ,
ಏನು?
ಉಂಗುರ ಕಳ್ಕಂಡೆ ಅಂದೆಲ್ಲ, ಅದ್ ಯಾರ ಹತ್ರನೂ ಸಿಕ್ಕಿದ್ಯಂತೆ.
ಹ್ಮ್, ಯಾರ ಹತ್ರ ಸಿಕ್ಕಿದ್ಯಂತೋ? ನಿಂಗೆ ಹೆಂಗ್ ಗೊತ್ತಾಯ್ತು?
ಆ ಚೀಂಕ್ರ ಹೇಳ್ದ, ಆದ್ರೆ ಅವನು ಯಾರ ಹತ್ರ ಇದೆ ಅಂತ ಹೇಳಲಿಲ್ಲ. ಏನಾರು ಪುಸ್ಲಾಯಿಸ್ ಕೇಳಿದ್ರೆ ಸಿಗ್ಬೋದೋ ಏನೋ.
ಹೌದಾ?
ಹ್ಮ್.
ಹಾಗಾದ್ರೆ ಸರಿ, ನೀನ್ ಬೇಗ ಹೋಗಿ ಚೀಂಕ್ರನ್ನ ಇಲ್ಲಿ ಬರ ಕೇಳು, ಹೋಗು.
ಆತಕಯ್ಯ, ಹೊಂಟೆ ಹೊಂಟೆ.
ಹೋಗು ಬೇಗ.
ಮಗ ಅಲತಿ ಬೇಗ.
ಆ
ಗೊತ್ತಿಲ್ರ.
ಎಂತ ಮಾತಾಡಿದ್ರು ನೀನು? ಮೆತ್ತಗೆ ನಡಿ ಮಾರಾಯ, ಮನುಷ್ಯ ಆಗು ಮಾರಾಯ.
ಅಡ್ಪಿದಾಯಿಗಳೇ, ನಾನು ಸಿಂಬಲ್ ಕಲಿಸಿದ್ದ.
ಚೆನ್ನಾಗಿದ್ದಾನಪ್ಪ ಅಂತ ಹೇಳು. ಮಗ ಏನ್ ಚೆನ್ನಾಗಿದ್ದಾನಪ್ಪ?
ಆ ಮಗ ಏನ್ ಹೇಳಿ, ಸೊಸೆನ್ ಕಟ್ಕೊಂಡು ದೇಶ ಅಂತ.
ನಿನ್ ಕಾಲುಗಳಲ್ಲಿ ಏನ್ ಮಾಡ್ಬೇಡ. ಇದಯ್ಯ ಏನ್ ಗಾಬರಿ ಆಗ್ಬಿಡ, ನಾನು ಇದ್ದೆಲ್ಲ.
ಇಲ್ಲ ಇಲ್ಲ.
ಊರ್ಗ್ ಹೋಗಿದ್ದಾನಂತ ಈಗ ಸಾರಿ, ಈಗ ಬರ್ತಾ ಇರೋ ತರ ಕಾಣ್ತಿದೆ.
ಏ ಹಂಗ ಸುಮ್ಮನಿಲ್ಲ. ಈ ಚೀಂಕ್ರ ಶೇರುಗಾರ ಈ ಸಾಬ್ರ ಜೊತೆ ಕೂತ್ಕೊಂಡು ಏನೋ ಮಸಲತ್ ನಡೆಸ್ತಾ ಇದ್ದಂಗೆ ಕಾಣ್ತಾ ಇದೆ.
ಕಾಣ್ತದೆ.
ಹೌದು. ಏ ಸುಮ್ ಗಂಭೀರ ಮಾಡ್ಬೇಡ ನೋಡು, ನಿನ್ ರೂಪ ನೋಡ್ಕೊಂಡು ಹೆದರ್ಕೊಳ್ಬಾರ್ದು, ಅಷ್ಟು ಗಂಭೀರವಾಗಿರ್ಬೇಕು ಆಯ್ತಾ? ಈಗ ಕಪ್ಪಿ ವೇಷ ಎಲ್ಲ ಮಾಡ್ಬೇಡ ನೀನು. ಅಂತಕ ನೋಡು, ಅಳಿಯನ್ ಕರ್ಕೊಂಡು ಬಂದಿದ್ದೇನೆ, ಸಾಕ್ಷಾತ್ ಮನ್ಮಥ. ಹಲ್ಲು ಮಾತ್ರ ಬೇರೆ ಅಷ್ಟೇ. ಅಡ್ಬಿಡ ಮಂಗ.
ಆಯ್ತು ಆಯ್ತು, ದೇವರು ಒಳ್ಳೇದು ಮಾಡ್ಲಿ, ಒಳ್ಳೇದು ಮಾಡ್ಲಪ್ಪ, ಒಳ್ಳೇದು ಮಾಡ್ಲಿ. ಮತ್ತೆ ಪ್ರಯಾಣ ಎಲ್ಲ ಚಂದ ಆಯ್ತಾ?
ಅಯ್ಯೋ, ಪ್ರಯಾಣದ ಅಂತ ಕತೆ ಹೇಳುದು. ಇವನು ಮೆತ್ತಗೆ ಕಾಲ ಆಗ್ತಿದ್ದ. ಆಗ ಇವನಿಗೆ ಹೇಳ್ದೆ, ನೋಡಪ್ಪ ಇವತ್ತು ಅಮಾಸೆ ಮಾರೆ, ಬೇಗ ತಲುಪಬೇಕು ಸಂಜೆ ಒಳಗೆ ಅಂತಕ್ಕನ ಮನೆಗೆ ಅಂತ. ಆಗ ನೋಡ್ಬೇಕು, ಬಣ್ಣದ ವೇಷದ ರೀತಿಯಲ್ಲಿ ಯಕ್ಷಗಾನದ ರೀತಿಯಲ್ಲಿ ಓಡ್ ಬಂದ.
ಅವನಿಗೆ ಭೂತಗಳದ್ದು ಭಯ, ನಿಮಗೆ ಮನುಷ್ಯರದ್ದು ಭಯ.
ಹೌದು, ಏನ್ ಮಾಡುದು ಹೇಳಿ.
ಬನ್ನಿ ಒಳಗ್ ಹೋಗುವ, ಭಾಳ ಪ್ರಯಾಣ ಎಲ್ಲ ಸೇರ್ದ. ಬನ್ನಿ, ಏನಾರು ಅಡಿಗೆ ಮಾಡಿ ಊಟ ಮಾಡುವ ಬನ್ನಿ.
ಸ್ವಲ್ಪ ಗಂಭೀರ ಆಗಿರು ಮಾರಾಯ, ಹೆಣ್ಣು ಸಿಗುದೇ ಪುಣ್ಯ ಈ ಜನ್ಮದಲ್ಲಿ.
ಬನ್ನಿ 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 ಬನ್ನಿ.
ಈಗೆಲ್ಲ ಮಾಡ್ಕೊಂಡು ಬಂದ್ರೆ ಹೇಗೆ ಮಾರಾಯ?
ಕಾವೇರಮ್ಮ, ಕಾವೇರಮ್ಮ, ಓಯ್ ಕಾವೇರಮ್ಮ,
ಯಾರು?
ನಾನ್ರ ಕಿಂಕ್ರ ಸೆರೆಗರ.
ಚೀಂಕ್ರನಾ?
ಹಾ
ಚೀಂಕ್ರ, ಅಲ್ಲೇ ಇರು, ಬಂದೆ.
ಆಯ್ತ್ರ.
ಚೀಂಕ್ರ, ಆ ಉಂಗ್ರ ಎಲ್ಲಿದೆ ಅಂತ ನಿನಗೆ ಗೊತ್ತಂತಲ್ಲ ಚೀಂಕ್ರ, ಎಲ್ಲಿ ಚೀಂಕ್ರ?
ಇಲ್ಲಿ ಕಾಣಿರಿ ಕಾವೇರಮ್ಮ, ಇದು ಮಾತ್ರ ಯಾರಿಗೂ ಗೊತ್ತಾಗ್ಬಾರ್ದ್ರ. ಉಂಗ್ರ ನಿಮ್ಮ ಕೈಗೆ ಬಂದ್ಮೇಲೆ ಬೇಕಾರೆ ನಿಮ್ಮ ಅಬ್ಬೆ ಹತ್ರ ಹೇಳಿನಿ, ಅದಕ್ಕೂ ಮುಂಚೆ ತುಟುಕ್ ಪಿಟುಕ್ ಅನ್ಬಾರ್ದ್ರ.
ಇಲ್ಲ ಮಾರಾಯನೆ, ನನಗೆ ನನ್ನ ಉಂಗ್ರ ಸಿಕ್ಕರೆ ಸಾಕು, ನಾನು ಯಾಕೆ ಎಲ್ರಿಗೂ ಹೇಳಕ್ ಹೋಗ್ಲಿ?
ಓಯ್, ಆ ಉಂಗ್ರ ಆ ಪುಡಿ ಸಾಬ್ರ ಸಿಕ್ತಂಬ್ರು.
ಪುಡಿ ಸಾಬ್ರಗ?
ಹ್ಞೂನ್ರ, ನಿಮಗದನ್ನ ಆ ದೇವಯ್ಯ ಗೌಡ್ರು ಕೊಟ್ಟಿರಂತ ಕೇಳಿ, ನೀವು ಪಡ್ತಿರೋ ಪಾಡ್ ಕೇಳಿ ಅವ್ರಿಗೆ ಛೇ ಅಯ್ಯೋ ಪಾಪ ಅನ್ಸೈತ್ರು. ಭಾಳ ಒಳ್ಳೆಯವರ ಪುಡಿ ಸಾಬ್ರು. ಆ ಉಂಗ್ರನ ನಿಮ್ಮ ಕೈಯಾಗ ಕೊಡ್ತೀನಿ ಅಂದ್ರು. ಆದ್ರೆ ಇದು ಮಾತ್ರ ಯಾರಿಗೂ ಗೊತ್ತಾಗ್ಬಾರ್ದು ಅಂದ್ರು. ಯಾಕಂತೀರಿಯೋ, ಮೊನ್ನೆ ಆ ದೇವಯ್ಯ ಗೌಡ್ರು ತೀರ್ಥಳಿಗಾಗಿ ಪೊಲೀಸರಿಗೆ ಫಿರ್ಯಾದ್ ಕೊಟ್ಟು ಬಂದ್ರು ಅಂತ ಅಂಬ್ರು.
ಪೊಲೀಸ್ರುಗ?
ಹ್ಞೂನ್ರ, ಅದಕ್ಕ ಈ ಪೊಲೀಸು ಗಿಲೀಸು ಗಲಾಟೆ ಬರೋದ್ರೊಳಗ ಆ ಉಂಗ್ರನ ದಾಟಿಸ್ಬಿಡ್ಬೇಕಂತ ಆ ಪುಡಿ ಸಾಬ್ರು ಮನ್ಸು ಮಾಡ್ಯಾರ. ಬಹಳ ಒಳ್ಳೆಯವರು ಆ ಪುಡಿ ಸಾಬ್ರು.
ಚೀಂಕ್ರ, ನಿಂಗೆ ಕುಡಿಯಕ್ಕೆ ಏನಾರು ತಗೊಂಡ್ಬರ್ತೀನಿ, ಇಲ್ಲೇ ಇರು.
ಆಯ್ತು.
ಚೀಂಕ್ರ, ತಗೋ ಚೀಂಕ್ರ, ಕುಡಿ.
ಹಾ, ಆ ಪುಡಿ ಸಾಬ್ರು ಬಹಳ ಒಳ್ಳೆಯವರು. ನೀವು ಅವರನ್ನ ಎಷ್ಟು ಕಾಲದಿಂದ ಬಂದಿರಿ, ನಿಮ್ಗೇನು ಹೊಸಬ್ರಲ್ದ ಅವರು. ಅವ್ರು ಹೇಳಿದ್ರು, ಚಿಂಕ್ರ ಸರಿಗರ, ಆ ಕಾವೇರಿ ಎಷ್ಟು ಚಂದದ ಹೆಣ್ಣು ನಾ ಇಲ್ಲಿ ತನ ಕಂಡೇ ಇಲ್ಲ ಅಂತಂಬ್ರು. ಅಯ್ಯ, ನಾ ಸತ್ಯ ಹೇಳಿದ್ರ ಹಿಂಗ್ಯಾಕ್ ನಾಚ್ಕೊಂತೀರ? ನಾನು ಅದನ್ನೇ ಹೇಳ್ತೀನ್ರ, ನಿಮ್ಮಷ್ಟು ಚಂದದ ಹೆಣ್ಣು ಇಲ್ಲೆಲ್ಲೂ ಇಲ್ಲೇ ಇಲ್ಲ ಅಂತ ನಾ ಯಾರು ಕೂಡ ಬೇಕಾದ್ರೆ ಬಾಜು ಕರ್ತೀನ್ರ.
ಛೀ ಹೋಗೋ.
ನೀವು ಬಂದ್ರೆ ಪುಡಿ ಸಾಬ್ರು ನಿಮ್ಮ ಕೈಯಾಗ ಉಂಗುರ ಕೊಡ್ತೀನಿ ಅಂದ್ರು.
ಹೌದಾ?
ಹ್ಞೂನ್ರ.
ಅದ್ ಸರಿ ಚಿಂಕ್ರ, ನಾ ಎಲ್ಲಿಗೆ ಬರ್ಬೇಕು? ನನ್ಗೆ ಬಹಳ ದೂರ ಹೊರಗಡೆ ಬರೋದಕ್ಕಾಗೋದಿಲ್ಲ. ನಮ್ಮ ಅಪ್ಪಗೆ ಏನಾದ್ರೂ ಗೊತ್ತಾಗ್ಬಿಟ್ರೆ ನನ್ ಕತೆ ಅಷ್ಟೇ. ನಮ್ಮನೆಗ್ ಬೇರೆ ಆ ನೆಂಟರು ಒಕ್ರಿಸ್ಕೊಂಡಿದ್ದಾರೆ.
ಇಲ್ಲಿ ಕಾಣಿನ ಕಾವೇರಮ್ಮ, ನೀವೇನು ಭಯ ಬೀಳಬ್ಯಾಡ್ರಿ, ನಾನಿದೀನಲ್ರ. ರಾತ್ರಿ ಎಲ್ರು ಮನಗಿದ ಮ್ಯಾಲೆ ನೀವೊಬ್ರು ಎದ್ದು ಬರ್ರಿ. ಆ ಪಾದಿ ಕಟ್ಸಿರ ಇಸ್ಕೂಲ್ ಮನೆ ಐತಲ್ರ, ಅಲ್ಲಿಗೆ ಬರ್ರ. ನಾವಿಬ್ರು ಹೋಪ. ಅಲ್ಲಿ ಆ ಪುಡಿ ಸಾಬ್ರು ನಿಮ್ಗೆ ಉಂಗುರ ಕೊಡ್ತಾರ. ಎಲ್ರು ಮಲಗಿದ ಮೇಲೆ ನಾನು ಬಂದು ದನದ ಕೋಡು ಕಂಬಕ್ಕೆ ಬಡ್ದಂಗೆ ಶಬ್ದ ಮಾಡಿ ಕರಿತೀನ್ರ, ನೀವ್ ಎದ್ದು ಬರ್ರಿ, ನಾ ಹೋಪ.
ಚಿಂಕ್ರ, ರಾತ್ರಿನೇ ಹೋಗ್ಬೇಕಾ?
ಹ್ಞೂನ್ರ. ಆ ಪುಡಿ ಸಾಬ್ರು ನಾಳೆ ಎಲ್ಲ ಬ್ಯಾರೆ ಊರಿಗೆ ಹೋಗ್ತಾರಂಬ್ರು.
ಚಿಂಕ್ರ ಬೇಡ, ಬೆಳಗ್ಗೆ ಬರ್ತೀವಿ ಅಂತ ಹೇಳು ಚಿಂಕ್ರ.
ಎಂತ ಕಾವೇರಮ್ಮ ಉಂಗುರ.
ಸರಿ
ನಾನು ಎಲ್ರು ಮಲಗಿದ ಮೇಲೆ ಬಂದು
ಸರಿ, ಈಗ ಹೋಗು ಹೋಗು ಚಿಂಕ್ರ.
ನಿಮ್ಮ ಅಬ್ಬೆ ಮಲಗಿದಾನೆ.
ಹಾ
ಆಯ್ತ್ರ, ಮರಿಬಾರ್ದ್ರ.
ಆಯ್ತು ಆಯ್ತು, ಹೋಗು ನೀನು.
ಮಗ ಕಾವೇರಿ, ಎಂತದ ಮಾರಾಯ್ತಿ, ಎಲ್ಲಿದ್ಯಾ ನೀನು?
ಆ ಬಂದೆ ಅಬ್ಬೆ.
ನೋಡ, ಅಡಿಗೆ ಎಲ್ಲ ಮಾಡಿ ಆಯ್ತು, ಅವರಿಗೆ ಬಳಸಬೇಕಲ್ಲ, ಬಾ ಬೇಗ. ಆಯ್ತು ಆಯ್ತು, ಮಲ್ಕೊಳ್ಳಿ ಮಗ. ಮಗ ಹುಡುಗ ಅವನ ಹಲ್ಲು ಸ್ವಲ್ಪ ಎತ್ತರ ಇದ್ರು ಸಮೇತ ಏನು ತೊಂದರೆ ಇಲ್ಲ ನೋಡು. ತುಂಬಾ ಮೃದು ಸ್ವಭಾವದನು, ನಿನ್ನ ಕಟ್ಟಿಗೆ ಖಂಡಿತ ಅವನು ಹೊಂದಿಕೊಂಡು ಹೋಗ್ತಾನೆ. ಬಹಳ ಒಳ್ಳೆ ಹುಡುಗ, ಬಹಳ ಚೆನ್ನಾಗಿ ಮಾತನಾಡುತ್ತಾನೆ ಬರ್ತಾ. ಏನ್ ಅವನನ್ನು ಮದುವೆ ಆಗುದಿಲ್ಲ ಅಂತ ಮಾತ್ರ ಹೇಳ್ಬೇಡ.
ಅಯ್ಯೋ ಸುಮ್ಮನೆ ಮಲ್ಕೋ ಅಬ್ಬೆ.
ಅಣ್ಣಪ್ಪ ದೈವ, ನೀನೇ ನೋಡು ಮಂಜುನಾಥ. ಎಂಚಿನ ಮಗ?
ನೀರ್ ಕುಡಿಬೇಕು ಅಬ್ಬೆ.
ಓ
ಯಾಕೆ ಚಿಂಕ್ರ ಇಷ್ಟೊತ್ತಾದ್ರೂ ಬರ್ಲಿಲ್ಲ? ಮಳೆ ಬಂತು ಅಂತ ಸುಮ್ಮನಾಗ್ಬಿಟ್ನೋ ಏನೋ.
ಹೋಗದಿರೇ ಕಾವೇರಿ, ಹೋಗದಿರೇ ಕಾವೇರಿ, ಕನಸಿನ ದಾರಿ ಅದು ಕನಸಿನ ದಾರಿ. ಹೋಗದಿರೇ ಕಾವೇರಿ, ಹೋಗದಿರೇ ಕಾವೇರಿ, ಕನಸಿನ ದಾರಿ ಅದು ಕನಸಿನ ದಾರಿ. ನೆಪಗಳ ನೆರವುಂಟು, ಹೊಸ್ತಿಲು ಹೊರಗುಂಟು, ಕಾಡುವ ನೆನಪುಂಟು, ನೋವಿಗೂ ಕಡೆ ಉಂಟು. ಕತ್ತಲ ಒಡಲೊಳಗೆ ಕರುಣೆಗೆ ಸಾವಿಲ್ಲ, ಕಣ್ಣಿನ ಮರೆಯೊಳಗೆ ಗುಟ್ಟು ಉಳಿದಿಲ್ಲ, ಗುಟ್ಟು ಉಳಿದಿಲ್ಲ. ಕತ್ತಲ ಒಡಲೊಳಗೆ ಕರುಣೆಗೆ ಸಾವಿಲ್ಲ, ಕಣ್ಣಿನ ಮರೆಯೊಳಗೆ ಗುಟ್ಟು ಉಳಿದಿಲ್ಲ, ಗುಟ್ಟು ಉಳಿದಿಲ್ಲ. ಅದು ಕನಸಿನ ದಾರಿ, ಕನಸಿನ ದಾರಿ, ಅದು ಕನಸಿನ ದಾರಿ.
ಎಂತ ಕಾವೇರಮ್ಮ, ಇಷ್ಟು ದೂರ ಬಂದಿದ್ದಾಯ್ತಲ್ಲ, ಇಲ್ಲ ಸ್ಕೂಲು ಬರ್ರಿಯ.
ಇದೆಲ್ಲ ಬೀಡಿ ವಾಸನೆ ಬರ್ತಿದೆ, ಬಾ ಚೀಟ್ಯ ಹೋಗ್ಬಿಡೋಣ.
ಅದು ನಾನೇ ಸೇದಿದ್ರ. ಬರ್ರಿಯ ಬರ್ರಿಯ ಬರ್ರಿ, ಇಲ್ಲೇ ಬೈತಲ್ಲ ನಡಿ. ಕಾವೇರಮ್ಮ ಎಂತ, ನಡೀರಿಯ ನಡೀರಿಯ. ಉಂಗುರ ಸಾಬ್ರು ಸಾಬ್ರು ಇದಾರೆ, ಪೊಲೀಸ್ ಸಾಬ್ರು, ನಡೀರಿಯ.
ಚೀಟ್ಯ, ನಂಗ್ ಬೇಡ.
ಏ
ದಾರಿ ಬಿಡಿ, ದಾರಿ ಬಿಡಿ.
ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡ್ತೀರಿ.
ಅಣ್ಣ ಪಂಡಿತರೇ, ಬಾವಿ ಇಳಿಯೋರನ್ನು ಕರೆಸಿ.
ಮೊದಲು ದಾರಿ ಬಿಡಿಸಿ. ಯಾರು ಬಾವಿ?
ಬಾರ ಬಾರ.
ಹಿಂದೆ ಹೋಗಿ, ನೀವೆಲ್ಲ ಹಿಂದೆ ಹೋಗ್ರಿ. ಕಳಿಸ್ರಿ ಅವ್ರನ್ನ.
ಹೋಗಿ ಹೋಗಿ, ನೀವು ಹೋಗಿ, ನೀವು ಹೋಗಿ.
ಏ ಜೋಪಾನ.
ಬಾವಿ ಅಲ್ಲ ಸಾಬ್ರೆ.
ಹಾ, ಬಾವಿನೇ ಅದು, ಕೆರೆ ಎಲ್ಲ ಗೊತ್ತದೆ ಸರ.
ಹೋಗ್ರಮ್ಮ ಹಿಂದೆ.
ಬನ್ನಿ.
ಓ,
ಅಂತಕ್ಕನ ಮಗಳು ಕಾವೇರಿ.
ಅಯ್ಯೋ
ಐಗಳೇ.
ಹೇ ಹೇ ಹೇ, ಹೋಗ್ರ ಆ ಕಡೆ. ಹೋಗ್ರಮ್ಮ ಹಿಂದೆ, ಹಿಂದೆ ಹೋಗ್ರಮ್ಮ, ಹೋಗಮ್ಮ ಹಿಂದೆ ನೀನು.
ಅಂತಕ ಅಂತಕ, ಮಗಳು ಕಾವೇರಿ ಬಾವಿ ಬಿದ್ದುಬಿಟ್ಟಿದ್ದಾಳೆ ಅಂತಕ.
ಏನು
ಏನೋ ಅಯ್ಯೋ ದೇವರೇ, ದೇವರೇ, ನನ್ನ ಮಗ, ನನ್ನ ಮಗ, ಅಯ್ಯೋ ದೇವರೇ, ಏನ್ ಮಾಡ್ಕೊಂಡೆ ನನ್ನ ಕಂದ, ಏನ್ ಮಾಡಿದೆ ನೀನು ನನ್ನ ಕಂದ? ಅಯ್ಯೋ ದೇವರೇ, ಕಿಟ್ಟ, ನನ್ನ ಮದುವೆ ಆಗುದಿಲ್ಲ ಅಂತ ಹೇಳಿದ್ದೆ ನೀನು. ನಾನೇ ನಿನ್ನನ್ನು ಒತ್ತಾಯ ಮಾಡಿಬಿಟ್ಟಲ್ಲ ಕಂದ. ಹೂವಿನ ಹಾಗೆ ಬೆಳೆಸಿದ್ದೆ ನಿನ್ನ, ಹೂವಿನ ಹಾಗೆ ಬೆಳೆಸಿದಿಲ್ಲ. ಅಯ್ಯೋ ದೇವ್ರೇ, ನಿನ್ನ ಮನೆ ಹಾಳಾಗಿ ಹೋಗ. ಅಯ್ಯೋ ಕಿಟ್ಟಯ್ಯ, ನನ್ನ ಮಗಳನ್ನ ನೀನೇ ಕೊಂದಾಕಿದೆ, ನೀನೇ ಕೊಂದಾಕಿದೆ ನನ್ನ ಗಂಧ.
ಅಂತಕ್ಕ, ಸಮಾಧಾನ ಮಾಡ್ಕೋ. ದೇವರು ತಾನೇ ಏನು ಮಾಡುತ್ತಾನೆ?
ಅಯ್ಯೋ ಭಗವಾನೇ, ಕಣ್ಣ ಬಣಿದ್ರೆ ಏನು ಮಾಡಿ?
ಇದನ್ನ ಯಾರೇ ಮೊದಲು ನೋಡಿದ್ದು? ಯಾರು? ಕೊರಗಾನ? ಯಾರೇ ಹೇಳಿದ್ ನಿಂಗೆ? ನೀ ಯಾವಾಗ ನೋಡಿದ್ದು?
ದನಕ್ ಮೇವ್ ತರೋಣ ಅಂತ ಹೋಗಿದ್ದೆ ಕಣ್ರೋ. ಬಾವಿ ಹತ್ರ ಯಾವ್ದೋ ಸಾಲ್ ಬಿದ್ದಿತ್ತು. ಯಾರ್ದೋ ಅಂತ ನೋಡಕ್ ಹೋದ್ರೆ ಬಾವಿಯಲ್ಲಿ ಹೆಣ ತೇಲ್ತಿತ್ತು. ಭಯ ಪಾದ್ರಿಗಳಿಗೆ ಬಂದು ಇಳ್ತಿದ್ದೆ ಕಣ್ರೋ.
ಪೊಲೀಸರೇ, ಇದು ಆತ್ಮಹತ್ಯೆಯೋ ಅಥವಾ ಕೊಲೆಯೋ?
ಈಗಲೇ ಅಲ್ಲಿ ಹೇಳಕ್ಕಾಗುತ್ತೆ ಪಾದ್ರಿಗಳೇ? ಪಂಚನಾಮೆ ಹಾಕಿ ಪರಿಶೀಲನೆ ಮಾಡಿದ್ರೆ ತಾನೇ ಎಲ್ಲ ಗೊತ್ತಾಗೋದು.
ಅಯ್ಯೋ
ನನ್ನ ಮಗಳು ನನ್ನ ಮೋಸ ಮಾಡಿಬಿಟ್ಲು, ಮೋಸ ಮಾಡಿಬಿಟ್ಲು. ಅವಳ ಕೈಯಲ್ಲಿ ಉಂಗುರ ಇರ್ಲಿಲ್ಲ, ಈಗ ಈ ಉಂಗುರ ಅವಳ ಕೈಗೆ ಹೇಗೆ ಬಂತು? ಅಯ್ಯಳೇ, ಹೇಗೆ ಬಂತು? ಕಂದ, ಮೋಸ ಮಾಡಿ
ಹೌದೌದು, ಈ ಹುಡುಗಿ ಕೆಟ್ಟಾಳಿ ಮೊದ್ಲಿಂದಾನು ಹಂಗಿರ್ಬೇಕಾದ್ರೆ ಆ ಉಂಗ್ರ ಏನ್ ಮಾಡಿತ್ತಮ್ಮ?
ಮೋಸ ಮಾಡಿ. ಹಾಗೆ ಹೇಳ್ಬೇಡಿ, ಹೇಳ್ಬೇಡಿ, ಹಾಗೆ ಹೇಳ್ಬೇಡಿ.
ಮುಚ್ಚ ಬಾಯಿ, ಮನೆ ಬೋಟಿ ಕಡಿತೀನಿ ನೋಡೋದು
ಅಯ್ಯೋ
ಲ್ಯಾಟಿನ್.
ಸ್ಕೂಲ್ ಒಳಗಡೆ ಲ್ಯಾಟಿನ್ ಇತ್ತು.
ಯಾರ್ದ್ರ ಲ್ಯಾಟಿನ್ ಇದು?
ಯಾರ್ದ್ರಿ?
ಯಾರ್ದ್ರ ಲ್ಯಾಟಿನ್ ಇದು?
ಬರೇ ಅಲ್ಲ, ಇದು ನಮ್ಮನೆ ಲಾಟಿನ್ ಸ್ವಾಮಿ.
ಹಾ, ನಿಮ್ಮನೆ ಲ್ಯಾಟಿನ್ ಅಲ್ಲಿಗೆ ಎಲ್ಲಿಗೆ ಬಂತು?
ಹೌದು ಹೌದು, ಆ ಚೀಂಕ್ರ ಬೇಕು ಅಂತ ನೆನ್ನೆ ಇಸ್ಕೊಂಡ್ ಬಂದಿದ್ದ.
ಚೀಂಕ್ರನ್ನ ಯಾರವನು?
ಹಾ, ಆ ಕೋಣೂರ್ನವನು.
ಓಣೂರ್ನವನು.
ಹ್ಮ್, ನೋಡಿಲ್ಲ, ಅವನ ಜೊತೆಲಿ ಇರ್ತಾನೆ.
ಇವನು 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 ಇವನೇ.
ಕರೀರಿ ಕರೀರಿ ಅವನ, ಕರೀರಿ ಕರೀರಿ ಕರೀರಿ. ಪಾಪ ಇಲ್ಲಿ ಯಾರ ಅವನು ಚೀಂಕ್ರ?
ಸ್ವಾಮಿ, ನನ್ನ ಪಕ್ಕ ಬಿಡಾಡಲ್ಲ ಸ್ವಾಮಿ, ಅವನು ಇರೋದು.
ಹೌದಾ?
ಕೋಡೂರು ರಂಗಪ್ಪಗಳು ತೋಟದಲ್ಲಿ ಕೆಲಸ ಮಾಡೋನು ಸ್ವಾಮಿ. ಅದು ಅಲ್ಲದೆ ಈಗ ಒಂದು ವಾರದಲ್ಲಿ ಅವನ ಜೊತೆ ತಿರುಗಾಡ್ತಿದ್ದ ಸ್ವಾಮಿ.
ಒಬ್ಬರ ಜೊತೆ ಇರ್ತಾನ ಅವನು, ಗೊತ್ತಾ ನಿಂಗೆ?
ಹ್ಞೂ ಸ್ವಾಮಿ, ಗೊತ್ತು ಸ್ವಾಮಿ.
ಹೋಗು, ಅಲ್ಲೇ ಇರಬೇಕು ಜಗ್ಗಿಗೆ ಆ ಕಡೆ.
ಎಲ್ಲಿ ಎಲ್ಲಿ ಹಾಳಾದ ಮನೆ ಹಾಳ? ನನ್ನ ಮಗಳ ಕೈಗೆ ಯಾಕೆ ಈ ಉಂಗುರ ಹಾಕ್ಬೇಕಾಗಿತ್ತು? ಮನೆ ಹಾಳ. ಅಯ್ಯೋ ದೇವ್ರೇ.
ಪೊಲೀಸ್ರೇ, ಮೈ ಮೇಲಾಗಿರೋ ಗಾಯಗಳನ್ನು ನೋಡಿದ್ರೆ ಬಲಾತ್ಕಾರ ಮಾಡಿದ ಮೇಲೆ ಪ್ರಜ್ಞೆ ತಪ್ಪಿದಾಗ ಸತ್ತಳೆಂದು ತಿಳಿದು ಬಾವಿಗೆ ಎಸೆದು ಹೋಗಿದ್ದಾರೆ. ಆ ದುಷ್ಟರಿಗೆ ಶಿಕ್ಷೆ ಆಗ್ಬೇಕು, ಇಲ್ಲದಿದ್ರೆ ಊರಾಗ ಹೆಣ್ಮಕ್ಳು ಉಳಿಯೋದು ಬಹಳ ಕಷ್ಟ.
ಅಯ್ಯೋ ದೇವ್ರೆ, ಇಲ್ಲ ಇಲ್ಲ ಇಲ್ಲ, ನನ್ನ ಮಗಳು ಅಂತವಳಲ್ಲ, ಅವಳಿಗೆ ಹಾಗೆ ಆಗ್ಲಿಲ್ಲ, ಹಾಗೆ ಆಗ್ಲಿಲ್ಲ. ಅಲ್ಲ ದೇವ್ರೇ, ಅಲ್ಲ ಅಲ್ಲ ಅಲ್ಲ.
ಹೇಳಿರ್ಬೋದಲ್ಲ ಹಾಗೀಗ.
ಯಾಕೆ ಈಗ ನನ್ನ ಮಗಳ ಮೇಲೆ ಅಷ್ಟೊಂದು ದ್ವೇಷ? ಅವಳ ಕಿಟ್ಟಯ್ಯನ ಮದುವೆ ಆಗೋದಿಲ್ಲ ಅಂತ ಹೇಳಿ ಬಾವಿಗೆ ಹಾರುವಾಗ ಅವಳ ಮೈ ಕೈ ತರಚಿ ಕೊರಚಿ ಆದ ಗಾಯ ಅದು ಬೇರೆ ಅವಳಿಗೆ ಆಗ್ಲಿಲ್ಲ. ದೇವ್ರೇ ದೇವ್ರೇ. ಕಿಟ್ಟಯ್ಯ, ನನ್ನ ಹೂವಿನಂತ ಕೂಸೆ ಇಲ್ಲದ ಮೇಲೆ ಈ ಉಂಗುರ ನನಗೆ ಯಾಕೆ ಹೇಳು? ಇದನ್ನು ತಗೊಂಡೋಗಿ ಅಣ್ಣಪ್ಪ ಗುಡಿಗೆ ಹಾಕು, ಮಂಜುನಾಥನಿಗೆ ಕೊಟ್ಟು ಬಿಡು, ಬೇಡ ನನಗೆ. ಕಂದ ಕಂದ, ಅಯ್ಯೋ.
ಪೊಲೀಸ್ರೆ, ನಿನ್ನೆ ಸಾಯಂಕಾಲ ಆ ಚೀಂಕ್ರ ಶಿರಗಾರ ಆ ಪುಟಿ ಸ್ವಾಮಿ ಜೊತೆ ಕುತ್ಕೊಂಡು ಮಾತಾಡ್ತಿರೋದನ್ನ ನಾನು ನೋಡಿದ್ದೇನೆ.
ಓ, ಇಲ್ಲಿ ಇತ್ತೀಚೆಗೆ ಸಾವಿರ ಗಲಾಟೆ ಬಹಳ ಜಾಸ್ತಿ ಆಗ್ಬಿಟ್ಟಿದೆ. ಅಲ್ಲಿ ನಿಂತ್ಯಾರ ನೋಡಿ, ಎಳ್ಕೊಂಡ್ರೆ ನನ್ನ ಮಕ್ಕಳನ್ನ.
ಪಾದ್ರಿಗಳೇ, ಕಳ್ಳರು ಮಾಡಿದೆ.
ಕರೀಂ ಸಾಬ್ರೆ,
ನಮಗೇನು ಗೊತ್ತಿಲ್ಲ, ಇದಕ್ಕೆ ನಮ್ಗೆ ಸಂಬಂಧ ಇಲ್ಲ ಸಾವ್ರೆ. ಗೊತ್ತಿಲ್ಲ ಸಾವ್ರೆ
ದೇವರೆಂಬುದೊಂದುರುಳು, ದೇವರೆಂಬುದೊಂದುರುಳು, ಸಿಲುಕಿದೆ ಅದರಲ್ಲಿ ಮನುಜನ ಕೊರಳು ಕೊರಳು ಕೊರಳು.
ಮೈಂದಪ್ಪ ಉಟ್ಕೋ.
ಅಲ್ಕ ನನ್ನ ಮಕ್ಕಳ ಹೊರಗಡೆ ಬಂದ್ರು.
ಮೈಂದಪ್ಪ ಬಾಯ್ಲಿ ಬಾಯ್ಲಿ, ಅಚ್ಚು ಬೆಂಕಿನಲ್ಲಿ ಅಚ್ಚು ಅಚ್ಚು.
ಬಂದ್ರ ಹೊರಕ್ಕೆ.
ಆ ಏ ಹೋಗ ಕಡೆ.
ಹೊರಗಡೆ ಇದೆಯಲ್ಲೋ?
ಆ ಸಿಕ್ತ.
ಬಾರೋ. ಹುಲಿಯನ? ಏನ್ ನಾಯಿಗೆ ಹುಲಿಯ ಅಂತ ಹೆಸರಿಟ್ಟವನೇ ಅಲ್ಕ ನನ್ ಮಗ. ಬಾರೋ.
ನಂದೇನ್ ತಪ್ಪಲ ಕಣ್ರೋ,
ಸಾಬ್ರು ಬೆರಳು ಕತ್ತರಿಸ್ಬೇಕಾದ್ರೆ ಎಲ್ಲಿ ಹೋಗಿತ್ತ ಈ ಬುದ್ಧಿ? ಬಾರೋ.
ಏನಾಯ್ತು ಕಾಣಿಸಿದ್ದ ಗಿಡಕ್ಕ ನಡ್ಕೊಂಡೋಗಿ ನಡ್ಕೊಂಡೋಗಿ. ಅಯ್ಯೋ.